ನೋಡಿ, ದಿನ ಬೆಳಗ್ಗೆ ಎದ್ರೆ ಸಿಎಂ ಬದಲಾವಣೆ, ಸಿಎಂ ಬದಲಾವಣೆ ನೀವು ಕೇಳ್ತಾನೆ ಇದ್ದೀರಿ. ಹ್ಯಾಗ್ ಮಾಡ್ತಾರೆ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ಲಿಕ್ಕೆ ಇವರ ಪ್ಲಾನ್ ಏನು? ಯಾವ ತರ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ? ಇದು ವರ್ಕ್ ಆಗುತ್ತಾ? ಯಾಕಂದ್ರೆ ನೋಡಿ, ಸಿದ್ದರಾಮಯ್ಯನವರು ಮಾಸ್ ಲೀಡರ್, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಜೊತೆಗೆ ಶಾಸಕರ ಬೆಂಬಲ ಅವರಿಗಿದೆ. ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂತು ಆಗ ವೋಟಿಂಗ್ ಮಾಡಿದ್ರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ. ಸಿದ್ದರಾಮಯ್ಯನವರಿಗೆ more than sixty five percent vote ಬಂದಿತ್ತು. ಹೀಗಾಗಿ ಅವರಿಗೆ ಇಷ್ಟರ ಮಟ್ಟಿಗೆ ಬೆಂಬಲ ಇರುವಾಗ ಕೆಳಗಿಳಿಸೋದು ಅಷ್ಟು ಸುಲಭನಾ? ಕಾಂಗ್ರೆಸ್ ತನ್ನ ಕಾಲ ಮೇಲೆ ತಾನೇ ಕಲ್ಲನ್ನ ಎತ್ತಾಕೊಳ್ಳುತ್ತಾ? ಈ ಪ್ರಶ್ನೆ ಸಹಜವಾಗಿದೆ. ಆದರೂ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಆಗಿದೆ. ಏನು ಅವರ ಪ್ಲಾನ್? ಯಾವ ರೀತಿ ಮುಖ್ಯಮಂತ್ರಿ ಪಟ್ಟದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಬೇಕು ಅಂತ ಅವ್ರು ರೆಡಿ ಆಗಿದ್ದಾರೆ? ಹೇಗಿದೆ ರೂಟ್ ಮ್ಯಾಪ್? ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಹಗರಣಗಳ ಮೇಲೆ ಹಗರಣ, ಒಂದರ ಹಿಂದೆ ಒಂದು ಪುಂಖಾನುಪುಂಖವಾಗಿ ಬರ್ತಾ ಇದೆ. ಅದರಲ್ಲೂ ಕೂಡ ಈ ಮೂಡ ಹಗರಣ ಇದೆಯಲ್ಲ, ಅದು ನೇರವಾಗಿ ಸಿದ್ದರಾಮಯ್ಯನವರ ಕುಟುಂಬದ ಮೇಲೆ ಆಪಾದನೆ ಬಂದಿದೆ. ಸ್ವತಃ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಈ ಹಗರಣದ ನೇರ ಆರೋಪಿ ಅನ್ನುವಂಥ ಆಪಾದನೆ ಬಂದಿದೆ. ಸಹಜವಾಗಿ ಸಿದ್ದರಾಮಯ್ಯನವರ ಮೇಲೆ ನೈತಿಕ ಜವಾಬ್ದಾರಿ ಬರುತ್ತೆ. ಅದೇ ಕಾರಣಕ್ಕಾಗಿ ಈ ಆಪಾದನೆ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಎಸ್ ಟಿ ನಿಗಮ, ಅದರ ಹಗರಣ, ಅದರಲ್ಲಿ ಈಗಾಗಲೇ ಸಚಿವ ನಾಗೇಂದ್ರ ರಾಜೀನಾಮೆಯನ್ನೂ ಕೊಟ್ಟಾಗಿದೆ. ಹೀಗಿರುವಾಗ ಆ ಹಗರಣ ಯಾವ ರೀತಿ ಸಿದ್ದರಾಮಯ್ಯನವ್ರು ಬುಡಕ್ ಬರುತ್ತೆ? ಈ ಹಗರಣಗಳನ್ನ ತರ್ತಾ ಇರುವಂತ ಹಿಂದಿನ ಉದ್ದೇಶ ಏನು? ನೋಡಿ, ಒಂದಂತೂ ಈಗ ಕ್ಲಿಯರ್ ಮೆಸೇಜ್ ಹೋಗ್ತಾ ಇದೆ. ಸಿದ್ದರಾಮಯ್ಯನವ್ರ ನೇತೃತ್ವದ ಈ ಸರ್ಕಾರ ಕೂಡ ಹಗರಣಗಳ ಸರ್ಕಾರ, ಹಗರಣಗಳ ಆಪಾದನೆಯನ್ನು ಹೊತ್ತಿದೆ, ಅಂದ್ರೆ ಒಂದು ಕಳಂಕ ಬಂದಿದೆ ಅನ್ನುವಂಥ ಮೆಸೇಜ್ ಅಂತೂ ಈ ಹಗರಣಗಳಿಂದಾಗಿ ಕನ್ವೆ ಆಯಿತು. ಆ ಮೆಸೇಜ್ ಕ್ಲಿಯರ್ ಆಗಿ ಪಾಸ್ ಆಗಿದೆ. ನಂಬರ್ ಒನ್, ಇವರು ಈಗ ತನಿಖೆ ಕೊಟ್ಟಿದ್ದಾರೆ, ಎಸ್ ಐ ಟಿ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಸಿ ಬಿ ಐ ಕೂಡ ತೆಗೆದುಕೊಂಡಿದೆ ಎಸ್ ಟಿ ನಿಗಮದ್ದು. ಹೀಗೆಲ್ಲ ಇರುವಾಗ ಅದರಿಂದ ಹೊರಗೆ ಬರಬೇಕು, ಮೊದಲು ಕ್ಲೀನ್ ಚಿಟ್ ಸಿಗಬೇಕು, ಆಯ್ತಾ? ಅದರ ಜೊತೆಗೆ ಈ ಹಗರಣಗಳು ಅಂತಿಮವಾಗಿ ಏನು ರಿಸಲ್ಟ್ ಬರುತ್ತೆ, ಯಾರ ಮೇಲೆ ತೂಗುತ್ತಿದೆ, ಈಗ ಯಾರು ಆಪಾದನೆಯನ್ನು ಎದುರಿಸ್ತಿದಾರಲ್ಲ ಅವರು ನಾಳೆ ಅಪರಾಧಿ, ತಪ್ಪಿತಸ್ಥ ಅಂತ ಸಾಬೀತಾದ್ರೆ ಏನ್ ಮಾಡ್ಬೇಕಾಗತ್ತೆ? ನೋಡಿ, ಎರಡು ಹಗರಣಗಳಿದೆ. ಈ ಎರಡು ಹಗರಣಗಳ ಪೈಕಿ ಸಿದ್ದರಾಮಯ್ಯನವರಿಗೆ ಕುತ್ತಾಗುವಂತ ಹಗರಣ ಯಾವುದು?
ಒಂದ್ ಕಡೆ ಮೂಡ ಹಗರಣ ಡೈರೆಕ್ಟ್ ಆಗಿ ಅವ್ರ ತಲೆ ಮೇಲೆ, ಅಂದ್ರೆ ಅವ್ರ ಕುಟುಂಬದ ತಲೆ ಮೇಲೆ. ಇನ್ನೊಂದ್ ಕಡೆ ಎಸ್ ಟಿ ನಿಗಮದ ಹಗರಣ, ಪರೋಕ್ಷವಾಗಿ ಅವರ ಪಾತ್ರವನ್ನ ದೃಢೀಕರಿಸುವಂತಹ ಆಪಾದನೆಗಳು ಅಲ್ಲಿ ಕಂಡು ಬರ್ತಾ ಇದೆ. ಹೀಗಿರುವಾಗ ಈ ಎರಡರಲ್ಲಿ ಯಾವುದು ತುಂಬಾ ಸೀರಿಯಸ್ ಆಗಿ ಸಿದ್ದರಾಮಯ್ಯನವರಿಗೆ ಅಫೆಕ್ಟ್ ಮಾಡುತ್ತೆ ನೋಡಿ. ಸಿದ್ದರಾಮಯ್ಯನವರು ಎರಡೂ ಹಗರಣಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಸ್ವತಃ ಅವರೇ ಈಗ ಮೂಡ ಹಗರಣದ್ದು ಎಸ್ ಐ ಟಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಇದೆಯಲ್ಲ, ಅದು ರಾಜ್ಯ ಸರ್ಕಾರದ ಅಡಿಯಲ್ಲೇ ಕೆಲಸ ಮಾಡುವುದು. ಹೀಗಾಗಿ ಅದರಲ್ಲೇನೋ ಅವರಿಗೆ ಬಹಳ ದೊಡ್ಡ ಅಂದ್ರೆ ಮುಖ್ಯಮಂತ್ರಿ ಪಟ್ಟವನ್ನೇ ಕಿತ್ತುಕೊಳ್ಳುವಂತಹ ಸಮಸ್ಯೆ ಎದುರಾಗುತ್ತೆ ಅಂತ ಮೇಲ್ನೋಟ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇದು ಬಹಳ ಹಳೆ ಕೇಸು, ಈ ಹಿಂದೆ ಹಲವು ಬಾರಿ ಪ್ರಸ್ತಾಪ ಆಗಿತ್ತು ಹಾಗೂ ಅಲ್ಲೇ ಮುಚ್ಚೋಗಿತ್ತು. ಈಗ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ನಾಳೆ ಏನೋ ಒಂದು ರಿಪೋರ್ಟ್ ಕೊಡುತ್ತೆ. ಆಗ ರಾಜ್ಯ ಸರ್ಕಾರದ ಅಡಿಯಲ್ಲೇ ಇರೋದ್ರಿಂದ ನಾವು ನಿರೀಕ್ಷೆ ಮಾಡ್ಬೋದು ಯಾವ ರೀತಿಯ ರಿಪೋರ್ಟ್ ಬರ್ಬೋದು ಅಂತ. ಅದಕ್ಕೆ ಈಗ ಬಿಜೆಪಿಯವರು ಬಸವರಾಜ ಬೊಮ್ಮಾಯಿ ಅವರೇ ಒತ್ತಾಯ ಮಾಡಿದ್ದಾರೆ, ಮೂಡ ಹಗರಣ ಸಿ ಬಿ ಐ ಕೊಡಿ, ಇಲ್ಲ ಅಂದ್ರೆ ನ್ಯಾಯಾಂಗ ತನಿಖೆ ಆಗಲಿ ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಎಸ್ ಐ ಟಿಯಿಂದ ಅಂತ ಪರಿಣಾಮ ಏನಾಗಲ್ಲ ಅಂತ. ಹಾಗಾದ್ರೆ ಸಿದ್ದರಾಮಯ್ಯನವರ ಕುರ್ಚಿಗೆ ಕುತ್ತು ಹೇಗೆ? ಈ ಆಪಾದನೆ ಜೊತೆಗೆ ಈ ಎಸ್ ಟಿ ನಿಗಮದ ಹಗರಣ ಇದೆಯಲ್ಲ, ಇದು ಯಾವ ರೀತಿ ಸಿದ್ದರಾಮಯ್ಯನವರ ಕುರ್ಚಿಗೆ ಕುತ್ತು ತರುತ್ತೆ? ಈಗಾಗಲೇ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರೆ. ಎಸ್ ಟಿ ನಿಗಮದ ಹಣ ದುರುಪಯೋಗ ಆಗಿರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ, ಅವ್ಯವಹಾರ ಆಗಿದೆ. ಅಷ್ಟು ದೊಡ್ಡ ಮೊತ್ತದ ಹಣ ಅವ್ಯವಹಾರ ಆಗ್ಬೇಕಿದ್ರೆ ಹಂಗೆ ಆಗ್ಬಿಡುತ್ತಾ? ಈಗ ಬಂತು ನೋಡಿ ಪಾಯಿಂಟ್, ಹಣಕಾಸಿನ ಇಲಾಖೆಯ ಒಪ್ಪಿಗೆ ಇಲ್ಲದೆ ಕೋಟಿ ಕೋಟಿ ಹಣ ದುರುಪಯೋಗ ಆಗ್ಲಿಕ್ಕೆ, ಎಸ್ ಟಿ ನಿಗಮದ ಖಾತೆಗೆ ಹೋಗ್ಲಿಕ್ಕೆ, ಆ ಖಾತೆಯಿಂದ ಮತ್ತೊಂದು ಖಾತೆಗೆ ವರ್ಗಾವಣೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಪಾಯಿಂಟ್, ಹಣಕಾಸು ಇಲಾಖೆಯ ಒಪ್ಪಿಗೆ ಹೇಗೆ ಸಿಕ್ತು, ಯಾರು ಕೊಟ್ರು, ಹಣಕಾಸು ಇಲಾಖೆಯ ಮುಖ್ಯಸ್ಥರು ಯಾರು? ಸ್ವತಃ ಸಿದ್ದರಾಮಯ್ಯನವರು. ಸೊ ಇಲ್ಲಿ ಸಿದ್ದರಾಮಯ್ಯನವರ ಪರೋಕ್ಷ ಸಮ್ಮತಿ ಇತ್ತು ಅನ್ನುವಂತ ಒಂದು ಮೆಸೇಜ್, ಒಂದಷ್ಟು ಸಾಕ್ಷ್ಯಗಳು ಕ್ರೋಢೀಕರಿಸುವಂತ ಪ್ರಯತ್ನ ನಡೀತಾ ಇದೆ. ಆ ಮೂಲಕ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಹೇಳಿ ಅಂತಿಮವಾಗಿ ಏನಾದರೂ ಸಿ ಬಿ ಐ ರಿಪೋರ್ಟ್ ಕೊಟ್ರೆ, ಯಾಕಂದ್ರೆ ಇವ್ರಿಗೆ ಕಾಂಗ್ರೆಸ್ ಅವರಿಗೆಲ್ಲ ಒಂದು ಆಸೆ ಇದೆ, ನಿರೀಕ್ಷೆ ಇದೆ, ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಈಗ ಕ್ಯೂ ಅಲ್ಲಿ ನಿಂತಿದಾರಲ್ಲ ಅವರಿಗೆಲ್ಲ ಒಂದು ಆಸೆ ಇದೆ. ಸಿ ಬಿ ಐ ಹೆಂಗಿದ್ರು ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿರುವಂಥದ್ದು, ಸಿದ್ದರಾಮಯ್ಯನವರು ಹೇಗಿದ್ರು ಅವರಿಗೆ ಬಹಳ ಸ್ಟ್ರಾಂಗ್ ಅಪೋನೆಂಟ್, ಅವ್ರನ್ನ ವೀಕ್ ಮಾಡಬೇಕು ಅಂತೇಳಿ ಇದ್ರಲ್ಲಿ ಏನಾದ್ರೂ ಸಿಕ್ಸ್ ಹಾಕ್ಬೋದು ಅಂತ ಆಸೆಯಿಂದ ಕಾಯ್ತಾ ಇರ್ಬೋದು. ಹಾಗೇನಾದ್ರೂ ಸಿಕ್ಸ್ ಹಾಕಿದ್ದೆ ಆದ್ರೆ ಇವ್ರ ಮೇಲೆ ಏನಾದ್ರು ಎಫ್ ಐ ಆರ್ ಆದ್ರೆ ನಾಳೆ ಮುಂದೊಂದು ದಿನ ಆಗ ಕುರ್ಚಿಯನ್ನ ಬಿಡಬೇಕಾಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಇವರೆಲ್ಲ ಇದ್ದಾರೆ. ಈ ಮೂಲಕ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಬೇಕು ಅನ್ನುವಂತ ಐಡಿಯಾ ಮೂಡ ಹಗರಣದಿಂದ ಅಲ್ಲ, ಎಸ್ ಟಿ ನಿಗಮದ ಹಗರಣದ ಮೂಲಕ.
ಈ ಕಡೆ ಸಿದ್ದರಾಮಯ್ಯವ್ರದ್ದು ಕೌಂಟರ್ ಪ್ಲಾನ್ ಇದೆ ಬಿಡಿ. ಅವರು ಎಫ್ I R ಆದ ಕೂಡಲೇ ಏನ್ ಕೇಳಬೇಕು, ಸಿ ಬಿ I ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬಿಜೆಪಿ ಕಂಟ್ರೋಲ್ ಇರುವಂತದ್ದು ಅನ್ನುವಂಥದ್ದನ್ನು ಹೇಳಿ ಈಗ ಕೇಜ್ರಿವಾಲ್ ಜೈಲಿಗೆ ಹೋದ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿಲ್ಲ. ಇವರು ಆ ರೀತಿ ಬಂಡು ಬಿದ್ರೆ ಆಗ ಸವಾಲಿದೆ. ಆದ್ರೆ ಕಾಂಗ್ರೆಸ್ ಅಲ್ಲೇ ಕೆಲವರು ಮಾಡಿರುವಂತ ಪ್ಲಾನ್ ಈ ರೀತಿ ಇದೆ, ಹಿಂಗೋಗಿ ಹಿಂಗಾದ್ರೆ ಈ ರೂಟ್ ಮ್ಯಾಪ್ ಅಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳಬಹುದು ಅನ್ನೋ ಪ್ಲಾನ್ ಅಲ್ಲಿ ಅವರು ಇದ್ದಾರೆ. ಇಷ್ಟು ಕಾಂಗ್ರೆಸ್ ಒಳಗೆ ನಡೆದಿರುವಂತ ಪ್ಲಾನ್. ಇದು ವರ್ಕ್ ಆಗುತ್ತಾ ಅಥವಾ ಸಿದ್ದರಾಮಯ್ಯನವರು ಬಂಡು ಬಿದ್ದು ಕುರ್ಚಿಗೆ ಅಂಟ್ಕೊಂಡು ಕೂರ್ತಾರ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.